ಇಲ್ಲಿ ನೋಡಿ, ಇದು ಜವದು ಪೌಡರ್ ಅಂತ, ಅಂದರೆ ಇದನ್ನು ಗಾಡ್ ಅಟ್ರಾಕ್ಷನ್ ಪೌಡರ್ ಅಂತ ಕರೀತಾರೆ. ಇದನ್ನು ನಾವು ಏನಕ್ಕೆ ಉಪಯೋಗಿಸ್ಕೊಬೋದು ಅಂತ ಅಂದರೆ, ಇದು ಸ್ವಲ್ಪ ಲೈಟಾಗಿ ಯಾವಾಗಲೂ ಘಮ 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 ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಇದನ್ನು ನಾವು ಏನೇನಕ್ಕೆ ಉಪಯೋಗಿಸ್ಕೊಬೋದು ಅಂತ ಅಂದರೆ, ಈ ದೀಪಕ್ಕೆ, ಪೂಜೆ ಮಾಡೋ ದೀಪಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಾಕೋದು, ಮತ್ತು ಇಲ್ಲಿ ಈ ಕಳಸಕ್ಕೆ ಸ್ವಲ್ಪ ಹಾಕೋದು, ಮತ್ತು ನಾವು ಕುಂಕುಮಕ್ಕೆ ಸ್ವಲ್ಪ ಹಾಕೋದು. ಯಾರಾದರೂ ಬಂದರೆ ಕೊಡ್ತಾರಲ್ಲ, ಅವರಿಗೂ ಕೊಡಲೇಬೇಕಂತೇನಿಲ್ಲ, ಮನೇಲಿ ನಾವು ಹಚ್ಕೊಳಕ್ಕೆ ಮಾತ್ರ ಕುಂಕುಮ ಅರ್ಶಿಣಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋದು. ಆಮೇಲೆ ನಾವು ಸ್ವಲ್ಪ ಗಂಧದಲ್ಲಿ ಮಿಕ್ಸ್ ಮಾಡ್ಕೊಂಡು ಇದನ್ನು ನಾವು ಮೂರನೇ ಚಕ್ರ ಅಂದರೆ ಆಜ್ಞಾ ಚಕ್ರ ಇದೆಯಲ್ಲ, ಅಲ್ಲೂ ಕೂಡ ಇದನ್ನು ಧರಿಸ್ಕೊಬೋದು. ಇದನ್ನು ಧರಿಸ್ಕೊಳೋದ್ರಿಂದ ಏನೇನು ಪ್ರಯೋಜನ ಆಗುತ್ತೆ ಅಂತ ಅಂದರೆ, ಇದ್ರ ಹೆಸರೇ ಹೇಳ್ದಂಗೆ ಇದು ಗಾಡ್ ಅಟ್ರಾಕ್ಷನ್ ಪೌಡರ್ ಅಂತ. ನಾವು ಯಾವಾಗಲೂ ಒಂದು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಯಾವಾಗಲೂ ಘಮ ಘಮ ಅಂತ ಪರಿಮಳ ಬೀರೋದ್ರಿಂದ ನಮ್ಮ ಮನಸ್ಸು ಕೇಂದ್ರೀಕರಣ ಏಕಾಗ್ರತೆಯಿಂದ ಇರೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಮನೆ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ. ನಾವು ಹಚ್ಕೊಳ್ಳೋದ್ರಿಂದ ನಾವು ಕೂಡ ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಿ. ಮತ್ತು ಯಾವಾಗಲೂ ನಮ್ಮಲ್ಲಿ ಒಂದು ಏನು ಹೇಳ್ತಾರೆ, ನಾವು ಎಲ್ಲೋ ಯಾವುದೋ ಒಂದು ಕೆಲ್ಸಕ್ಕೆ ಹೋಗಿರ್ತೀವಲ್ವ, ಆ ಕೆಲಸಗಳು ಕೂಡ ಇದು ಸಕ್ಸಸ್ ಆಗುತ್ತೆ. ಏನೊಂದು ಫಿಫ್ಟಿ ರುಪೀಸ್ ಒಳಗಡೆನೇ ಇದೆ ಇದು. ಇದನ್ನು ನಾವು ಡೈಲಿ ಕಳ್ಸೋದಕ್ಕೆ ಕಳಸದ ಒಳಗಡೆ ಮತ್ತು ದೀಪಕ್ಕೆ, ಕಳಸದೊಳಗಡೆ ಡೈಲಿ ಹಾಕೋದೇನು ಬೇಡ, ದೀಪಕ್ಕೆ ಡೈಲಿ ಹಾಕಬೇಕು. ಮತ್ತು ಡೈಲಿ ಇದನ್ನು ಧರಿಸ್ಕೊಳ್ತಾ ಇರಬೇಕು, ಯಾವಾಗಲೂ ಹಚ್ಕೊಂಡೇ ಇರಬೇಕು. ದಿನದ ಇಪ್ಪತ್ತ್ನಾಲ್ಕು ಗಂಟೆನೂ ನಮ್ಮ ಒಂದು ಆಜ್ಞಾ ಚಕ್ರದಲ್ಲಿ, ಅಂದರೆ ಎರಡು ಉಬ್ಬಿನ ನಡುವೆ ಸ್ವಲ್ಪ ಮೇಲ್ಭಾಗದಲ್ಲಿ ಯಾವಾಗಲೂ ಇದು ಹಚ್ಕೊಳ್ಳೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಈ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ದಾಳಿ ಮಾಡೋದಿಲ್ಲ. ಈ ಮಾಟ ಮಂತ್ರ ಇಂಥ ಯಾರಾದರೂ ಮಾಡಿಸ್ತಾರೆ ಅಂದರೆ ಅದು ಕೂಡ ನಿಮ್ಮ ಮೇಲೆ ದಾಳಿ ಮಾಡೋದಿಲ್ಲ, ನಿಮ್ಮ ಮನೆಗೂ ಕೂಡ ಬರೋದಿಲ್ಲ. ಇದು ಜವೇದು ಪೌಡರ್ ಬಗ್ಗೆ ಉದಾ ಏನು ನಿಮಗೆ ಗೊತ್ತಿರಲಿ ಅಂತ ಹೇಳಿದೆ. ಇನ್ನು ಇದರೊಳಗಡೆ ಮೃತ್ತಿಕ ಇದೆ, ಅಂದರೆ ರಾಯರು ಬೃಂದಾವನದಲ್ಲಿದ್ದಾರಲ್ಲ, ಅವರು ಇರೋ ಸ್ಥಳದ ಒಂದು ಮಣ್ಣು ಮೃತ್ತಿಕ ಅಂತ ಕರೀತಾರೆ. ಅದನ್ನು ಮಣ್ಣು ಅಂತ ಹೇಳಬಾರ್ದು. ಅದು ಇದು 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 ಕೂಡ ಅದೇ ಅನಿಸುತ್ತೆ. ಎರಡರಲ್ಲಿ ಹಾಕಿಟ್ಟಿದ್ದೀನಿ, ಗೊತ್ತಿಲ್ಲ, ಅದು ನಮ್ಮ ಮನೆಯವ್ರು ಯೂಸ್ ಮಾಡ್ತಾರೆ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಮೃತ್ತಿಕೆನ ತೋರಿಸ್ತೀನಿ.
ನೋಡಿ, ಇದು ಮೃತ್ತಿಕ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಅಂದರೆ, ಇದನ್ನು ನಾವು ಸ್ವಲ್ಪ ತಿನ್ನೋದ್ರಿಂದ, ಡೈಲಿ ಇದನ್ನು ತಿಂತಾ ತಿಂತಾ ನಾವು ಎಲ್ಲಿಗಾದರೂ ಹೊರಗಡೆ ಹೋದರೆ ಕೆಲಸಗಳು ಸಕ್ಸಸ್ ಆಗುತ್ತೆ ಬಾಯಲ್ಲಿ ಹಾಕ್ಕೊಂಡೋದ್ರೆ. ಜೊತೆಗೆ ಇದು ಕೂಡ ನೆಗೆಟಿವ್ ಎನರ್ಜಿ ಬರೋದನ್ನು ತಡೆಯುತ್ತೆ ಮತ್ತು ಯಾವುದೇ ಕಾಯಿಲೆಗಳಿದ್ರೂ ಕೂಡ ವಾಸಿ ಮಾಡುತ್ತೆ. ಇದು ಒಂದು ಇಂಪಾರ್ಟೆಂಟ್. ಬಿ ಪಿ, ಶುಗರ್ ಯಾವುದೇ ಕಾಯಿಲೆ ಇದ್ದರೂ ಕೂಡ ಇದನ್ನು ಚಿಟಿಕೆ ನಾವು ಬಾಯಲ್ಲಿ ಹಾಕೊಳ್ಳೋದ್ರಿಂದ ಡೈಲಿ ಬೆಳಗ್ಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಸರ್ತಿ ಹೇಳಿ ಇದನ್ನು ನಾವು ಸೇವಿಸೋದ್ರಿಂದನೂ ಕೂಡ ನಮ್ಮಲ್ಲಿರುವಂತಹ ಕಾಯಿಲೆಗಳು ವಾಸಿಯಾಗುತ್ತೆ. ಹರೇ ಕೃಷ್ಣ. ಶ್ರೀಕೃಷ್ಣಾರ್ಪಣಮಸ್ತು.